ಆತ್ಮೀಯ ವಿದ್ಯಾರ್ಥಿಗಳೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ಚರ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಮೊದಲ ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆಗಳು ಇವೆ, ಅದಕ್ಕೆ ಉತ್ತರಗಳು ಏನೇನು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಮೊದಲ ಅಧ್ಯಾಯವಾಗಿರುತ್ತೆ ದೈಹಿಕ ಶಿಕ್ಷಣದ ಪ್ರಯೋಜನಗಳು. ಇದರಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿ ಅಥವಾ ನಾಲ್ಕು ಉತ್ತರವನ್ನು ಕೊಟ್ಟಿರ್ತಾರೆ. ಬಹು ಆಯ್ಕೆಯ ಪ್ರಶ್ನೆಗಳು ಇದು. ಎಂಟು ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಿಮ್ಗೆ ಕೇಳಲಾಗತ್ತೆ. ಮೊದಲ ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಸೇ ಕೇಳುವಂಥ ಸಾಧ್ಯತೆ ಇದೆ, ಅದರ ಉತ್ತರಗಳು ಏನೇನು ಅನ್ನೋದನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನೀವು ಕಾಣ್ತಾ ಇದ್ದೀರಿ, ಮೊದಲ ಪ್ರಶ್ನೆಯಾಗಿರುತ್ತೆ, ದೈಹಿಕ ಶಿಕ್ಷಣವು ಪ್ರಾಥಮಿಕ ಶಾಲಾ ಮಟ್ಟದಿಂದ ಶಿಕ್ಷಣದ ಎಲ್ಲ ಹಂತಗಳಲ್ಲಿಯೂ ಸಮಗ್ರ ಶಿಕ್ಷಣದ ಡ್ಯಾಶ್ ಅಂಗವಾಗಿರುತ್ತದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಉತ್ತರಗಳನ್ನು ಕೊಟ್ಟಿರ್ತಾರೆ, ನೀವು ಸರಿಯಾದ ಉತ್ತರವನ್ನು ತುಂಬಬೇಕು. ಆದರೆ ಸರಿಯಾದ ಉತ್ತರ ಏನಾಗಿದೆ ವಿದ್ಯಾರ್ಥಿಗಳೇ? ಹೌದು, ಸರಿಯಾದ ಉತ್ತರವಾಗಿರುತ್ತೆ ನೀವು ಕಾಣ್ತಾ ಇರುವಂತಹದ್ದು ಅವಿಭಾಜ್ಯ. ಅದು ಅವಿಭಾಜ್ಯ ಅಂಗವಾಗಿರ್ತದೆ. ಎರಡನೇ ಪ್ರಶ್ನೆಯನ್ನ ನಾವು ನೋಡೋಣ. ಶಿಕ್ಷಣದಿಂದ ಮಾನವನ ಮಾನಸಿಕ ವಿಕಾಸವಾಗುವುದು ಸತ್ಯವಾದರೂ ಡ್ಯಾಶ್ ಇಲ್ಲದೆ ಜೀವನ ಸಾರ್ಥಕವಾಗಲಾರದು. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಯ ಉತ್ತರವನ್ನ ನೀವು ಏನಂತ ಗೆಸ್ ಮಾಡಬಹುದಾ? ಹೌದು ವಿದ್ಯಾರ್ಥಿಗಳೇ, ಜೀವನ ದೈಹಿಕ ಶಿಕ್ಷಣ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆಯನ್ನ ಇದೀಗ ನಾವು ನೋಡೋಣ. ದೈಹಿಕ ಶಿಕ್ಷಣದಲ್ಲಿ ಲಭ್ಯವಾಗುವ ಅನುಭವಗಳು ವಿದ್ಯಾರ್ಥಿಗಳ ಮಾನಸಿಕ ಅಭಿವೃದ್ಧಿಗೆ ಡ್ಯಾಶ್ ಆಗಿದೆ. ಇದು ಸರಿಯಾದ ಉತ್ತರವಾಗಿರುತ್ತೆ, ಪೂರಕ ಆಗಿದೆ. ಈ ರೀತಿ ಪ್ರಶ್ನೆ ಕೇಳಿದಾಗ ನೀವು ಪೂರಕವನ್ನ ಆಯ್ಕೆ ಮಾಡಬೇಕಾಗತ್ತೆ. ನಾಲ್ಕನೇ ಪ್ರಶ್ನೆಯತ್ತ ನಾವು ನೋಡೋಣ. ನಾಲ್ಕನೇ ಪ್ರಶ್ನೆ, ದೈಹಿಕ ಶಿಕ್ಷಣ ಚಟುವಟಿಕೆಯಲ್ಲಿ ಭಾಗವಹಿಸುವುದರಿಂದಾಗಿ ಡ್ಯಾಶ್ ತೀಕ್ಷ್ಣಗೊಳ್ಳು ಗೊಳ್ಳಲು ಅನುಕೂಲವಾಗುತ್ತದೆ. ಇದರಿಂದ ಏನು ತೀಕ್ಷ್ಣಗೊಳ್ಳುತ್ತದೆ ಅನ್ನುವಂಥ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ ಬುದ್ಧಿಶಕ್ತಿ. ಐದನೇ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಆಟೋಟಗಳಲ್ಲಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸುವುದು ಡ್ಯಾಶ್ ಆಗಿದೆ. ಅಂದ್ರೆ ಸಮಾನವಾಗಿ ಸ್ವೀಕರಿಸುವುದನ್ನ ಏನಂತ ಕರಿತೇವೆ? ಇದನ್ನ ನಾವು ನೀವು ನೋಡ್ತಾ ಇದ್ದೀರಿ, ಇದನ್ನೇ ನಾವು ಕ್ರೀಡಾ ಮನೋಭಾವ ಅಥವಾ ಸ್ಪೋರ್ಟ್ಸ್ಮೆನ್ಶಿಪ್ ಅಂತ ಕರಿತೇವೆ. ಇದು ಬಿಟ್ಟ ಸ್ಥಳ ತುಂಬಿ ಆ ಪ್ರಶ್ನೆಗಳಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಉತ್ತರಗಳು ಆಗಿವೆ. ಇದೀಗ ನಾವು ನೋಡೋಣ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯದಲ್ಲಿ ಉತ್ತರಿಸಿ. ಈ ರೀತಿಯ ಹತ್ತು ಪ್ರಶ್ನೆಗಳನ್ನು ನಿಮಗೆ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ಮೊದಲ ಅಧ್ಯಾಯದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಆಗಿರುತ್ತೆ, ದೈಹಿಕ ಶಿಕ್ಷಣದ ಗುರಿಯನ್ನು ಬರೆಯಿರಿ ಅಂತ ನಿಮ್ಮ ಪ್ರಶ್ನೆನ ಕೇಳಬಹುದು. ವಿದ್ಯಾರ್ಥಿಗಳಾದ ನೀವು ಈ ಹಿಂದಿನ ನೀವು ತರಗತಿಗಳಲ್ಲಿ ಕಲ್ತಿದ್ದೀರಿ. ದೈಹಿಕ ಶಿಕ್ಷಣದ ಗುರಿ ಅನ್ನುವಂಥದ್ದು ಜೀವನದ ಉದ್ದಕ್ಕೂ ಆರೋಗ್ಯಕರವಾದಂತಹ ದೈಹಿಕ ಚಟುವಟಿಕೆಗಳನ್ನು ಅನುಭವಿಸಲು ಅಗತ್ಯವಾದ ಜ್ಞಾನ, ಕೌಶಲ ಮತ್ತು ದಿಟ್ಟತನವುಳ್ಳಂತಹ ದೈಹಿಕವಾಗಿ ಸುಶಿಕ್ಷ ಸುಶಿಕ್ಷಿತವಾದಂತಹ ವ್ಯಕ್ತಿಗಳನ್ನು ರೂಪಿಸುವುದೇ ಏನಾಗಿದೆ, ದೈಹಿಕ ಶಿಕ್ಷಣದ ಗುರಿಯಾಗಿದೆ ಅಂತ ನೀವು ಬರೀತೀರಿ. ಎರಡನೇ ಪ್ರಶ್ನೆಯನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ ಹಿಂದ್ಗಡೆ, ಅತಿ ಕಡಿಮೆ ದೈಹಿಕ ಚಟುವಟಿಕೆಯಿಂದ ಕೂಡಿರುವಂತಹ ಜೀವನದ ಕ್ರಮದ ಪರಿಣಾಮಗಳು ಏನೇನಾಗಿದೆ, ಅದರ ರಿಸಲ್ಟ್ ಏನಾಗುತ್ತೆ, ಅದರ ಅಥವಾ ಅದರ ದುಷ್ಪರಿಣಾಮಗಳು ಏನು ಅಂತ ಕೇಳಿದರೆ ನೀವು ಬರೀತೀರಿ, ಅತಿ ಕಡಿಮೆ ದೈಹಿಕ ಚಟುವಟಿಕೆಯಿಂದ ಕೂಡಿರುವಂತಹ ಪದ್ಧತಿ ಇದೆ, ಕ್ರಮ ಇದೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಶರೀರದಲ್ಲಿ ಬೊಜ್ಜಿನ ಪ್ರಮಾಣ ಜಾಸ್ತಿಯಾಗಿ ಸ್ಥೂಲಕಾಯ ಆಗುತ್ತೆ ಅಥವಾ ಅದನ್ನು ಒಬೆಸಿಟಿ ಅಂತ ಕರೀತೇವೆ. ಎರಡನೇ ಪಾಯಿಂಟನ್ನು ನೀವು ಬರೀಬಹುದು, ಇದರಿಂದ ಅಧಿಕ ರಕ್ತದ ಒತ್ತಡದ ಸಮಸ್ಯೆ ಅಥವಾ ಹೈಪರ್ ಟೆನ್ಷನ್ ಬರುತ್ತೆ. ಮೂರನೇ ಪಾಯಿಂಟ್, ಇದು ಒಂದು ವಾಕ್ಯಕ್ಕೆ ಆಗಿರೋದ್ರಿಂದಾಗಿ, ಒಂದು ಅಂಕಕ್ಕೆ ಆಗಿರೋದ್ರಿಂದಾಗಿ ನೀವು ಒಂದು ಅಥವಾ ಎರಡು ವಾಕ್ಯದಲ್ಲಾದರೂ ಬರೆದ್ರೆ ಸಾಕಾಗತ್ತೆ. ಒಂದು ವೇಳೆ ಇದೇ ಪ್ರಶ್ನೆಯನ್ನು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಥವಾ ಎರಡು ಮಾರ್ಕ್ಸಿಗೆ ಅಥವಾ ಮೂರು ಮಾರ್ಕ್ಸಿಗೆ ಕೇಳಿದರೆ ನೀವು ಇನ್ನೂ ಕೂಡ ಹೆಚ್ಚಿನ ಪಾಯಿಂಟನ್ನು ಬರೀಬಹುದು. ಉದಾಹರಣೆಗೆ, ಅಥವಾ ದೇಹದಲ್ಲಿ ಕೊಲೆಸ್ಟ್ರಾಲ್ ಅಧಿಕವಾಗಿ ಇರುತ್ತೆ, ಇದು ಇದರಿಂದ ಏನಾಗುತ್ತೆ, ಅದರ ದುಷ್ಪರಿಣಾಮ ಆಗಿದೆ, ದೈಹಿಕ ಶಿಕ್ಷಣ ಅದನ್ನು ಕಡಿಮೆ ಮಾಡುತ್ತೆ ಅಂತ ನೀವು ಬರಿಬಹುದು. ನಾಲ್ಕನೇ ಪಾಯಿಂಟ್, ಐದನೇ ಪಾಯಿಂಟ್ ಏನು ಬರೀತೀರಾ, ಮಧುಮೇಹ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಇದು ಉಂಟು ಮಾಡ್ತದೆ, ದೈಹಿಕ ಚಟುವಟಿಕೆ ಇಲ್ಲದಿರುವ ಪರಿಣಾಮಗಳನ್ನು ಅಂತ ಕೇಳಿದಾಗ ನೀವು ಇಷ್ಟು ಅಂಶಗಳನ್ನು ನೀವು ಬರಿಬಹುದು. ವಿದ್ಯಾರ್ಥಿಗಳೇ, ಇದೀಗ ನಾವು ನೋಡೋಣ ಮುಂದಿನ ಪ್ರಶ್ನೆ, ದೈಹಿಕ ಸಾಮರ್ಥ್ಯದ ಘಟಕಾಂಶಗಳು ಯಾವುವು ಅಂತ ಕೇಳ್ಬೋದು. ಇದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ನೀವು ಮಲ್ಟಿಪಲ್ ಚಾಯ್ಸಲ್ಲಿ ನೋಡಿದ್ದೀರಿ. ಬಲ, ಕಷ್ಟ ಸಹಿಷ್ಣುತೆ, ಮೈಮಣಿತ, ವೇಗ, ಕೈಕಾಲುಗಳ ಸಂಯೋಜನೆ, ಇವುಗಳು ನಮ್ಮ ದೈಹಿಕ ಸಾಮರ್ಥ್ಯದ ಘಟಕಾಂಶಗಳು ಅಂತ ನಾವು ಕರೀತೇವೆ. ಇದೀಗ ನಾವು ನೋಡೋಣ ವಿದ್ಯಾರ್ಥಿಗಳೇ ಮುಂದಿನ ಪ್ರಶ್ನೆ. ಇವುಗಳಿಗೆ ನೀವು ನಾವು ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಬೇಕಾಗತ್ತೆ. ಎರಡು ಅಂಕಗಳು ಈ ಒಂದು ಪ್ರಶ್ನೆಗಳಿಗೆ ಇರುತ್ತೆ. ಈ ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ? ಮೊದಲನೇ ಪ್ರಶ್ನೆ ಸಾಧ್ಯವಾಗಿರುವಂಥದ್ದು ಏನಂದರೆ, ದೈಹಿಕ ವ್ಯಾಯಾಮದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದಾಗಿ ನಿಮಗೆ ದೊರಕುವಂತಹ ಲಾಭಗಳು ಏನು? ಇದು ಪ್ರಥಮ ಅಧ್ಯಾಯದಲ್ಲಿ ಕೇಳುವಂತಹ ಸಾಮಾನ್ಯ ಪ್ರಶ್ನೆಯಾಗಿದೆ. ಇದರಲ್ಲಿ ನೀವು ಬೇಕಾದಷ್ಟು ಪಾಯಿಂಟ್ಗಳನ್ನು ಬರಿಬೋದು. ಇಲ್ಲಿ ಮೂರು ಅಥವಾ ನಾಲ್ಕು ಪಾಯಿಂಟ್ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ನಮ್ಮ ದೈಹಿಕ ದಾರ್ಢ್ಯತೆಯನ್ನು ಇದು ಏನು ಮಾಡ್ತದೆ, ಜಾಸ್ತಿ ಮಾಡ್ತದೆ. ಎರಡನೇದು ಮಾನಸಿಕವಾದ ಅಭಿವೃದ್ಧಿಗೆ ಇದು ಸಹಕಾರಿಯಾಗಿದೆ.
ಮೂರನೇದು ನಮ್ಮ ಭೌತಿಕ ಬೆಳವಣಿಗೆಗೆ ಇದು ಪೂರಕವಾಗಿದೆ. ಈ ಮೂರು ಪಾಯಿಂಟನ್ನು ಬರೆದ್ರೆ ಸಾಕಾಗತ್ತೆ. ಐದಾರು ವಾಕ್ಯಗಳಿಗೆ ಒಂದು ವೇಳೆ ಕೇಳಿದರೆ ನೀವು ಸಮಾಜದಲ್ಲಿ ಹೊಂದಿಕೊಳ್ಳುವಂತಹ ಮನೋಭಾವ ಅಥವಾ ಅಡ್ಜಸ್ಟ್ಮೆಂಟ್ ಇದರಿಂದ ಬೆಳೀತದೆ ಅನ್ನುವಂಥ ಪಾಯಿಂಟನ್ನು ಆ್ಯಡ್ ಮಾಡ್ಬೋದು. ಅದರ ಜೊತೆಯಲ್ಲಿ ಆರೋಗ್ಯಕರ, ಕ್ರಿಯಾಶೀಲ ಮತ್ತು ಶಿಸ್ತುಬದ್ಧ ಜೀವನ ಶೈಲಿಗೆ ಇದು ಮಾರ್ಗದರ್ಶನವಾಗಿರುತ್ತೆ ಅನ್ನುವಂಥ ಪಾಯಿಂಟನ್ನು ಆ್ಯಡ್ ಮಾಡ್ಬೋದು. ಅದರ ಜೊತೆಯಲ್ಲಿ ಇದು ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ತದೆ ಅನ್ನುವಂಥ ಪಾಯಿಂಟನ್ನು ಕೂಡ ಆ್ಯಡ್ ಮಾಡ್ಬೋದು. ಮತ್ತು ಇದು ಮಾನಸಿಕ ಒತ್ತಡವನ್ನು ನಿಯಂತ್ರಿಸುವುದಕ್ಕೆ ನಮಗೆ ಸಹಕಾರಿಯಾಗಿದೆ. ಬಿಡುವಿನ ಸಮಯದ ಸದುಪಯೋಗ ಇದರಿಂದ ಆಗತ್ತೆ ಅನ್ನುವಂತಹ ಪಾಯಿಂಟ್ಗಳನ್ನು ನಾವು ಇದರಲ್ಲಿ ಸೇರಿಸಬಹುದಾಗಿದೆ. ಮತ್ತು ಬಹಳ ಮುಖ್ಯವಾಗಿ ಇದು ನಮ್ಮ ಬಿಡುವಿನ ವೇಳೆಯ ಸದುಪಯೋಗ ಆಗುವುದರ ಜೊತೆಯಲ್ಲಿ ವಿದ್ಯಾರ್ಥಿಗಳಾದ ನಿಮ್ಮಲ್ಲಿ ಅಡಗಿರುವಂತಹ ಸೂಕ್ತ ಪ್ರತಿಭೆಯನ್ನು ಇದರಿಂದ ಹೊರಹಾಕಲಿಕ್ಕೆ ಸಹಾಯ ಸಹಕಾರ ಆಗುತ್ತೆ. ವಿದ್ಯಾರ್ಥಿಗಳೇ, ಇದೀಗ ನಾವು ನೋಡೋಣ ಮುಂದಿನ ಪ್ರಶ್ನೆ, ಸಂಭವನೀಯ ಪ್ರಶ್ನೆ. ದೀರ್ಘಕಾಲಿಕ ಆರೋಗ್ಯದ ಲಾಭಗಳು ದೈಹಿಕ ಶಿಕ್ಷಣದಿಂದ ಹೇಗೆ ಲಭಿಸ್ತದೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದರೆ ನೀವು ಉತ್ತರವನ್ನು ಬರೀತೀರಿ. ಶರೀರದಲ್ಲಿ ಸಮ ಪ್ರಮಾಣದ ಬೊಜ್ಜನ್ನು ಕಾಯ್ದುಕೊಳ್ಳುವುದು ಕಾಯ್ದುಕೊಳ್ಳುವುದರಿಂದಾಗಿ ಸ್ಥೂಲಕಾಯ ಉಂಟಾಗುವುದಿಲ್ಲ ಅಥವಾ ಒಬೆಸಿಟಿ ಬರುವುದಿಲ್ಲ. ರಕ್ತದ ಒತ್ತಡ ನಿಯಂತ್ರಣ ಇದರಿಂದ ಇದಕ್ಕೆ ಇದರಿಂದ ನಮಗೆ ಸಹಕಾರಿ ಆಗತ್ತೆ. ಅಂದರೆ ರಕ್ತದ ಒತ್ತಡವನ್ನು ಇದರಲ್ಲಿ ನಿಯಂತ್ರಿಸಬಹುದು. ಮೂರನೇದಾಗಿ ಕೊಲೆಸ್ಟ್ರಾಲನ್ನು ಕಂಟ್ರೋಲ್ ಮಾಡ್ಬೋದು. ಬೊಜ್ಜನ್ನು ಕೂಡ ಕ ನಿಯಂತ್ರಣದಲ್ಲಿ ಇಡೋದ್ರ ಜೊತೆಯಲ್ಲಿ ನಾವು ಕೊಲೆಸ್ಟ್ರಾಲನ್ನು ಕೂಡ ಇದರಿಂದ ಕಡಿಮೆ ಮಾಡಬಹುದು. ಮಧುಮೇಹ ಅಥವಾ ಡಯಾಬಿಟೀಸ್ ಅಂತ ನಾವೇನು ಹೇಳ್ತೇವೆ, ಹೃದಯ ಸಂಬಂಧಿತ ಕಾಯಿಲೆಗಳು ಅಂತ ನಾವೇನು ಹೇಳ್ತೇವೆ, ಅದನ್ನು ಕೂಡ ನಾವೇನು ಮಾಡ್ಬೋದು, ನಿಯಂತ್ರಣ ಸಾಧಿಸಬಹುದು. ಮತ್ತು ಮುಂದಿನ ಪ್ರಶ್ನೆ ಮೂರು ನಾಲ್ಕು ವಾಕ್ಯಗಳಿಗೆ ನಾವು ನೋಡ್ತಾ ಹೋದರೆ, ಕ್ರೀಡಾ ಮನೋಭಾವ ಎಂದರೇನು ಅನ್ನುವಂಥ ಪ್ರಶ್ನೆ ಸಾಮಾನ್ಯವಾಗಿ ಕೇಳುವಂಥ ಸಾಧ್ಯತೆ ಇರ್ತದೆ. ನಮಗೆಲ್ಲರಿಗೂ ಗೊತ್ತಿದೆ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳಿಗೆ ಕ್ರೀಡೆಯಲ್ಲಿ ನಾಯಕತ್ವ ಗುಣಗಳು ಮತ್ತು ನೈತಿಕತೆ ಮತ್ತು ಹೊಣೆಗಾರಿಕೆಯಂತಹ ಗುಣಗಳನ್ನು ಕಲಿತು ಆಟೋಟಗಳಲ್ಲಿ ಸೋಲು ಗೆಲುವನ್ನು ಸಮದೃಷ್ಟಿಯಿಂದ ಸ್ವೀಕರಿಸುವಂಥದ್ದು ಅಥವಾ ಎದುರಿಸುವಂಥದ್ದು, ಸುಖ ದುಃಖವನ್ನು ಜೀವನದಲ್ಲಿ ಏಕರೂಪದಲ್ಲಿ ಕಾಣುವುದನ್ನು ನಾವು ಕ್ರೀಡಾ ಮನೋಭಾವ ಅಥವಾ ಸ್ಪೋರ್ಟ್ಸ್ಮೆನ್ಶಿಪ್ ಅಂತ ಕರಿತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಕ್ರೀಡೆಯನ್ನು ವೃತ್ತಿಯಾಗಿ ಆಯ್ದುಕೊಳ್ಳಿಕ್ಕೆ ದೈಹಿಕ ಶಿಕ್ಷಣ ಯಾವ ರೀತಿ ನಮಗೆ ಸಹಕಾರ ಕೊಡುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಈ ರೀತಿ ಪ್ರಶ್ನೆಯನ್ನು ಕೇಳಿದರೆ ವಿದ್ಯಾರ್ಥಿಗಳಾದ ನೀವು ಏನನ್ನು ಉತ್ತರ ಬರೀತೀರಿ? ಪ್ರತಿಯೊಬ್ಬರಲ್ಲೂ ಕೂಡ ಸೂಕ್ತವಾದಂತಹ ಪ್ರತಿಭೆಗಳು ಇರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಹೊರ ಹಾಕಲಿಕ್ಕೆ ಒಂದು ವೇದಿಕೆ ಅವಶ್ಯಕತೆ ಬೇಕಾಗತ್ತೆ. ಉತ್ ಕೆಲವರಲ್ಲಿ ಉತ್ತಮವಾದಂತಹ ಕೈ ಮತ್ತು ಕಣ್ಣುಗಳ ಅಥವಾ ಕಣ್ಣು ಮತ್ತು ಕಾಲುಗಳ ಸಂಯೋಜನಾ ಸಾಮರ್ಥ್ಯ ಇದ ಇರುತ್ತೆ. ಇದ್ರ ಜೊತೆಯಲ್ಲಿ ಉತ್ತಮವಾದಂತಹ ದೈ ದೈಹಿಕ ದಾರ್ಢ್ಯತೆಯನ್ನು ನಾವು ಅಭಿವೃದ್ಧಿಪಡಿಸ್ಕೊಂಡ್ರೆ, ವಿದ್ಯಾರ್ಥಿಗಳಾದ ನೀವು ಅದನ್ನು ಇಂಪ್ರೂವ್ ಮಾಡಿಕೊಂಡ್ರೆ ನೀವೊಂದು ಉತ್ತಮ ಕ್ರೀಡಾಪಟು ಆಗಲಿಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳೇ, ನೀವು ಮೊನ್ನೆ ಬಜೆಟಲ್ಲೂ ಕೂಡ ಕೇಳಿದ್ದೀರಿ, ನೋಡಿದ್ದೀರಿ ಅಥವಾ ಓದಿದ್ದೀರಿ.
ಉದ್ಯೋಗಗಳಲ್ಲಿ ಎರಡು ಶೇಕಡವನ್ನು ಕ್ರೀಡಾಪಟುಗಳಿಗೆ ಮೀಸಲು ಅನ್ನುವಂತಹ ಒಂದು ಆದೇಶವನ್ನು ಬಜೆಟಲ್ಲಿ ಪಾಸ್ ಮಾಡಿದ್ದಾರೆ. ಒಂದು ನೋಟಿಫಿಕೇಷನನ್ನು ಕೂಡ ಬಿಟ್ಟಿದ್ದಾರೆ. ಅಂದರೆ ಕ್ರೀಡಾಪಟುವಾಗಿದ್ದರೆ ಅವರಿಗೆ ಉದ್ಯೋಗವು ಕೂಡ ಸಿಗುತ್ತೆ. ಅಂದರೆ ಅದನ್ನು ಅವರು ವೃತ್ತಿಯನ್ನಾಗಿ ಆಯ್ದುಕೊಳ್ಳಿಕ್ಕೆ ಇದು ಸಹಕಾರಿ ಆಗತ್ತೆ. ಇದು ನಮಗೆ ಸಾಮಾನ್ಯವಾಗಿ ಮೊದಲ ಅಧ್ಯಾಯದಲ್ಲಿ ಕೇಳಬಹುದಾದಂತಹ ಸಾಮಾನ್ಯ ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರಗಳಾಗಿವೆ. ವಿದ್ಯಾರ್ಥಿಗಳೇ, ಈ ಅಧ್ಯಾಯದ ಬಗ್ಗೆ ನಿಮ್ಗೆ ಯಾವುದಾದ್ರೂ ಪ್ರಶ್ನೆ ಇದ್ದರೆ ನೀವು ಕಮೆಂಟ್ನಲ್ಲಿ ಹಾಕ್ಬೋದು ಅಂತ ಹೇಳ್ತಾ, ಈ ವಿಡಿಯೋವನ್ನು ವೀಕ್ಷಿಸಿದ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಮತ್ತು ಯೂಟ್ಯೂಬ್ ವೀಕ್ಷಕರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.